ಏ ಯಾರಪ್ಪ ನೀವು? ಹಾಂ, ಯಾರು ನೀವು? ಏನಕ್ಕೆ ಬಂದಿರೋದು ಇಲ್ಲಿಕ? ಹೋ, ನಿಂಗೆ ಎಷ್ಟು ಸತಿ ಹೇಳೋದು ಬರಬೇಡ ಇಲ್ಲಿಕ, ನಮ್ಮ ಮೇಡಮ್ ಅವ್ರು ಬೈತಾರೆ ಅಂತ. ತಿರ್ಗಾ ಬಂದಿದ್ಯಾ?
ಏಯ್ ಯಾಕೋ, ಯಾಕ ಯಾರು ಕೇಳ್ತಾ ಇರೋದು ನೀನು? ಹಾಂ,
ನೀನು ಯಾರಪ್ಪ ಹೊಸ್ದಾಗಿ ಬರ್ತಾ ಇದೀಯ ಇಲ್ಲಿಕ? ಯಾರು ನೀನು?
ಏಯ್ ಯಾಕ ಹೆಂಗೈತ್ ಮೈಕ? ಒಳ್ಳೆ ಕೋಲ್ಕ್ ಬಟ್ಟೆಗಳಾಗ್ ತಂಗಿದ್ಯಾ? ಮುರ್ದಿದ್ದೀನಿ ಅಂದರೆ ಲೊಟ್ಟಂತ ಮುರಿದೋಗ್ಬಿಡ್ಬೇಕು ನೋಡಿ ನೀನು.
ಏ ಯಾವ ಇವು ಹಿಂಗೆ ಬಂದು ತಲೆ ತಿಂತವೆ? ಓ ಯಾರಪ್ಪ ನೀನು?
ಏಯ್ ಇಲ್ಲಿ ಮಾವನ್ ತೋಪದಲ್ಲ, ಅದ್ರ ವ್ಯಾಪಾರಕ್ಕ ಯಾರೋ ಬರ್ತಾರೆ, ಅದಕ್ಕೆ ನಮ್ಮ ಸಂಗೀತಮ್ಮನ ಕೇಳಬೇಕು, ಅದಕ್ಕೆ ಬಂದಿರೋದು ನಾನು.
ಹಂಗಾದ್ರೆ ಹೋಗಿ ಮೇಡಮ್ ಕೇಳ್ತೀನಿ, ಮೇಡಮ್ ಸರಿ ಒಳಗೆ ಬಿಡು ಅಂದರೆ ಬಿಡ್ತೀನಿ, ಇಲ್ಲ ಅಂತಂದರೆ ನನ್ನ ಬೈತಾರೆ ಅವರು.
ಹೋಗ ಹೋಗಿ ಹೇಳೋಗ ದೇವಪ್ಪನ್ ಬಂದವನೇ ಅಂತ. ಫಸ್ಟ್ ಹೋಗುವ.
ನೀನು ಹಿಂದ್ಗಡೆ ನಿಂತವನಲ್ಲ, ಅಯ್ಯಪ್ಪನ ಒಳಗೆ ಬಿಡಲ್ಲ ನಾನು.
ಏಕ ಇದು ನಿಮ್ಮ ಅಪ್ಪಂದ? ನಿಮ್ಮ ಅಪ್ಪಂದೇನಾ? ಲೇ
ಓ ಬಿಡಪ್ಪ ಕೆಳಕ, ಬಿಡಪ್ಪ ಕೆಳಕ, ನಿಮ್ಮನ್ನೇನೋ ನಾವು ಒಳಗೆ ಬಿಟ್ಟರೆ ಮೇಡಮ್ ಬೈತಾಳೆ, ನೀವು ನೋಡಿದ್ರೆ ಈ ಹಿಂಸೆ ಕೊಡ್ತೀರಾ. ಯಾವನ ನೀನು? ಇಳ್ಸಲ ಈ ಕೆಳಕ್ಲೇ.
ಲೇ ಮಾತು ಮರ್ಯಾದೆಗೆ ಬರಲಿ, ಮರ್ಯಾದೆಗೆ. ಏನು ಹೋಗಲೇ ಬರಲೇ ಅಂತೀಯ? ಹಿಂಗೆ ಎತ್ತಿ ಬಿಸಿರು ಬಿಡ್ತೀನಿ ನೋಡ್ಕ.
ನಾವು ಇಳ್ಸೋಣ ಕೆಳಕ, ಇಳ್ಸೋಣ.
ನಡಪ್ಪ ರಾಜಪ್ಪ ನಡಿ, ಅವನೇನ ಮಾತಾಡೋನಂದ್ರೆ ಲೊಟ್ಟಂತ ಎರಡು ಪೀಸ್ ಮಾಡ್ಬಿಡ್ತೀನಿ ಅವನ್ನ, ನಡಿ.
ಮೇಡಮ್ ಏನನ್ನ ಬೈಲಿ, ನೀನೇನು ಮಾಡಿದ್ಯೋ ಅದೆಲ್ಲ CC ಕ್ಯಾಮ್ರಾನಾಗ ರೆಕಾರ್ಡ್ ಆಗಿತ್ತೈತೆ, ಆವಾಗ ಐತೆ ನಿಂಕ.
ಲೇ ಯಾವ ಜಾಗನ ರೆಕಾರ್ಡ್ ಆಗಲಿ ಬಿಡ್ಲ ಬಿಡು, ನಂಬಿಕೆ ಏನಾಗಬೇಕು. ಓ ಮಗನುಳ್ಳೆ ಚೆನ್ನಾಗವನಲ್ಲ ರಾಜಪ್ಪ.
ಸಾರ್ಥಕ ಆಯ್ತು ದೇವಣ್ಣ, ಸಾರ್ಥಕ ಆಯಿತು. ನನ್ನ ಮಗನ ಮಕ ನೋಡಿದ್ನಲ್ಲ, ಅಷ್ಟೇ ಸಾಕಣ್ಣ, ಅಷ್ಟೇ ಸಾಕು ನಂಗೆ. ಇದಕ್ಕೆ ಕಾಯ್ತಾ ಇದ್ನಿ. ಏಯ್ ಬಂಗಾರ, ಏನೇ ಮಾಡ್ತಾ ಇದೀಯ ನೀನು ಒಬ್ಬನೇ? ಅಮ್ಮ ಇಲ್ಲಮ್ಮ? ಅಮ್ಮ?
ಓ ಒಳ್ಳೆ ಚೆನ್ನಾಗೈತಪ್ಪ ಮಗುವ. ರಾಜಪ್ಪ ಬೋಲಿ ಲಕ್ಷ್ಮಿ ಆಗವನ ಬಿಡಪ್ಪ ನಿನ್ನ ಮಗನ.
ನಾವು ಎಷ್ಟು ದಿವಸದಿಂದ ನನ್ನ ಮಗನ ನೋಡ್ಬೇಕು ನೋಡ್ಬೇಕಂತ ಪ್ರಾಣ ಕೈಯಾಗಿ ಇಟ್ಕೊಂಡಿದ್ನಿ. ಹೆಂಗೋ ನಿನ್ನಿದ್ರಾಗನ ನನ್ನ ಮಗನ ಮಕ ನೋಡಿದ್ನಣ್ಣ.
ಸಂಗೀತಮ್ಮನ ಮಗು ಒಂದನ್ನೇ ಬಿಟ್ಬಿಟ್ಟು ಏನು ಮಾಡ್ತಾಳೆ ಒಳಗ? ಹಾಂ.
ಏಯ್ ಕಳ್ಳ, ಇಲ್ಲ ಇಲ್ಲ, ನನ್ನ ಅಪ್ಪ ಬಂದಿದ್ದೀನಿ ನೋಡು ನೋಡು ನೋಡು.
ಯಾರು?
ಓ ನಾವೇ ಬಾಮ್ಮ ಸಂಗೀತಮ್ಮ ಬಾ.
ಏಯ್ ಬಿಡಲ್ ಮಗುನ, ಕೊಡಿಲ್ಲ ನನ್ನ ಮಗುನ. ಯಾಕೋ ಮುಟ್ಟಿದ್ಯಾ ನನ್ನ ಮಗುನ? ಹಾಂ, ಎಷ್ಟು ಸತಿ ಹೇಳ್ಬೇಕು ನಮ್ಮ ಮನೆ ಹತ್ರ ಬರಬೇಡ ಅಂತ? ತಿರ್ಗಾ ಬಂದಿದ್ಯಾ ನೀನು? ಯಾರು ನೀನು ಒಳಗೆ ಬಿಟ್ಟಿದ್ವಾ? ಹಾಂ, ನಿನಗೆ ಮಾನ ಮರ್ಯಾದೆ ಏನೂ ಇಲ್ಲ. ಕೊಡಿಲ್ಲ ನನ್ನ ಮಗುನ.
ಇಲ್ಲ, ನಾನು ಕೊಡಲ್ಲ, ಅವನು ನನ್ನ ಮಗನು, ನಾನೇ ಕೊಡಲಿ, ನಾನೇ ಎತ್ಕೊತೀನಿ.
ಯಾರ ನಿನ್ನ ಮಗನು? ಯಾರು ನಿನ್ನ ಮಗನು? ನಾಳೆ ಬೆಳಗ್ಗೆ ಕೋರ್ಟ್ಗೆ ಹೋದ್ರೆ ನನ್ನ ಮಗನ್ಗೆ ಯಾಕೆ ಕೊಡ್ಬೇಕು ಆಸ್ತಿ? ಅವ್ನು ನಾನು ಯಾಕೆ ಸಾಕ್ಬೇಕು ಅಂತ ಕೇಳ್ತೀಯಾ? ಅವಾಗ ನನ್ನ ಮಗು ಎಲ್ಲೂ ಇಲ್ದಿರಾತೈತೆ. ಕೊಡ ಇಲ್ಲಿ ಮಗುನ, ನೀನು ಮುಟ್ಟಬೇಡ, ನಿನ್ನ ಕೆಟ್ಟ ಕೈಗ್ಲಾಗೆ. ಯಾರೋ ಹೇಳಿದ್ ನಿಂಗೆ ಒಳಗೆ ಬಾ ಅಂತ? ಯಾರು ಹೇಳಿದ್ದು?
ಸಂಗೀತಮ್ಮ, ಇಲ್ಲೋಳಮ್ಮ ಇಲ್ಲೇ.
ಮಾವ, ನಿಮ್ಗೇನೋ ನಾನು ನೋಡಬೇಕು ಮಾತಾಡ್ಸ್ಬೇಕು ಅನ್ನಂಗಿದ್ರೆ ನೀವು ಒಬ್ಬರೇ ಬರಬೇಕಾಗಿತ್ತು. ಇವನ್ ಯಾಕೆ ಮಾವ ಕರ್ಕೊಂಬಂದಿದ್ದು? ಹಾಂ, ಇವನಿಂದ ನಂಗೆ ಎಷ್ಟು ಉಪಕಾರ ಆಗೈತೆ, ಅದೆಲ್ಲ ಮರ್ತು ಬಿಟ್ಟಿದ್ದೀನಿ ಅನ್ಕೊಂಡಿದ್ದೀರಿ ನೀವು? ಯಾಕೆ ಕರ್ಕೊಂಬಂದಿದ್ದೀವಿ ನನ್ನ ಮನೆ ಒಳಕ?
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಮಾತಾಡಬಾರ್ದು, ತಪ್ಪು. ಏನೋ ಅವನು ತಿಳಿದಿರ ಏನೋ ತಪ್ಪು ಮಾಡ್ಬಿಟ್ನು, ಅದೆಲ್ಲ ಮರ್ತು ಬಿಡಮ್ಮ. ಏನು ಮಾಡೋಕ್ಕಾಗ್ತದೆ?
ಅದೇಂಗೆ ಮರೀಲಿ ಮಾವ ನಾನು, ಅದೇಂಗೆ ಮರೀಲಿ? ನನ್ನ ಸಾಯೋವರೆಗೂ ಒಂದೊಂದು ರಕ್ತ ಕಣ್ದಾಗೂ ಐತೆ ಇವನು ಮಾಡಿರೋ ಕೆಲಸ. ಇವನೇನು ಕಡಿಮೆ ನನ್ನ ಮಗನ ಇವನು?
ಶು, ಮಾತಾಡ್ಕೊಡ್ತು ಹಂಗೆಲ್ಲನೂ ಸುಮ್ಮನೆ ಇರಬೇಕು. ಆಗಿದ್ದಾಗೋಯ್ತು. ಇವಾಗ ಮಗು ಎಲ್ಲೋ ಚೆನ್ನಾಗವನಲ್ಲ, ಹಾಂ, ನೀನು ಸಾಕೋದಕ್ಕಿನ್ನ ಚೆನ್ನಾಗಿ ಅವನಲ್ಲಮ್ಮ ಅಲ್ಲಿ. ಯಾಕೆ ಇವಾಗ ನೀನು ನಿನ್ನ ಜೀವನ ಹಾಳು ಮಾಡ್ಕೊಂತ ಇದೀಯಾ?
ನನಗೇನಾಗೈತೆ ಮಾವ? ನಾನು ಚೆನ್ನಾಗೇ ಇದ್ದೀನಿ, ನನಗೇನು ಆಗಿಲ್ಲ. ಇವನು ನಾನು ಮತ್ತೆ ನನ್ನ ಜೀವನಕ್ಕೆ ಬಂದರೆ ತಿರ್ಗಾ ನನ್ನ ಜೀವನ ಹಾಳಾತೈತೆ. ಇವ್ನು ಬರ್ಕೂಡ್ದು, ಇವ್ನ ಮಕ ನೋಡೋಕೆ ನಂಗೆ ಇಷ್ಟ ಇಲ್ಲ. ಫಸ್ಟ್ ಅವ್ನ ಆಚೆ ಕಳಿಸ್ರಿ ಮಾವ, ಆಚೆ ಕಳಿಸ್ರಿ. ಕೊಡೋ ನನ್ನ ಮಗುನ, ಕೊಡ ಇಲ್ಲಿ. ನೀನು ಯಾರೋ ನನ್ನ ಮಗುನ ಮುಟ್ಟಕ್ಕೆ?
ಅವ್ನು ನಿನ್ನ ಕೊಬ್ಬನೇ ಅಲ್ಲ ಮಗನು, ನನಗೂ ಮಗನೇ. ನಾನು ಕೊಡಲ್ಲ, ನಾನು ಇನ್ನಾರಷ್ಟು ಎತ್ಕೊಬೇಕು ನನ್ನ ಮಗನ.
ಕೊಡೋ ಇಲ್ಲಿ ಅಂತಂದ್ರೆ ಕೊಡೋ, ಯಾರೋ ನಿನ್ನ ಮಗನ? ಕೊಡೋ ಇಲ್ಲಿ ನನ್ನ ಮಗನ. ಬಿಡು ನನ್ನ ಮಗುನ, ಬಿಡು. ಯಾರೋ ನಿನ್ನ ಮನೆ ಒಳಗೆ ಬಿಟ್ಟಿದ್ದು? ಹಾಂ,
ಬಿಡು ಸಂಗೀತ, ನಿನ್ ಕೊಬ್ಬನಿಗೆ ಅಲ್ಲ ಮಗನು ಅವನು, ನನಗೂ ಮಗನು. ಬಿಡು ನೀನು, ಬಿಡು ನನ್ನ ಮಗನ, ನಾನು ಇನ್ನಷ್ಟು ಎತ್ಕೊಬೇಕು.
ನೀನು ಹೊಲ್ಸ್ ಕೈಗಳಿಂದ ಮುಟ್ಟಬೇಡ ನನ್ನ ಮಗನ, ಕೊಡೋ ನನ್ನ ಮಗನ.
ಕೊಡು ಸಂಗೀತ, ನಾನು ಇನ್ನಷ್ಟು ಎತ್ಕೊಬೇಕು ನನ್ನ ಮಗನ. ಕೊಡು ಸಂಗೀತ, ನನ್ನ ಮಗನ ಇನ್ನಾರಷ್ಟು ಕೊಡಿ, ಎತ್ಕೊಂತೀನಿ ಕೊಡು ಸಂಗೀತ. ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಸಂಗೀತ, ನಾನು ಮಾಡಿದ ತಪ್ಪಾಯ್ತು ಸಂಗೀತ. ಏನ್ ದೂರಿತ್ತೋ ಏನೋ ಅವತ್ತು ನನ್ನ ತಲೆಗ, ತಪ್ಪಾಯ್ತು ಸಂಗೀತ.
ರಾಜಪ್ಪ, ಏನದು ಹೆಂಗ್ಸ್ರತ್ತಂಗೆ? ಥ, ಸುಮ್ಮನೆ ಇರಪ್ಪ, ಸುಮ್ಮನೆ ಇರು. ಎಲ್ಲೋತಳೆ ಸಂಗೀತಮ್ಮನ, ಎಲ್ಲೋತಾಳೆ ಮಗು ಎಲ್ಲೋತಾನೆ? ಹಾ, ಸುಮ್ಮನೆ ಇರು, ಅಳ್ಕೂತು. ಅದೇನದು ಹೆಂಗ್ಸ್ರತ್ತಂಗೆ? ನೋಡಮ್ಮ ಸಂಗೀತ, ನೀನ್ ಎಷ್ಟೇ ದೂರ ಹೋದ್ರೆ ಅವ್ರ ಅಪ್ಪನ ಕೈ ಹೆಂಗಿಟ್ಕೊಂಡವ್ ಅವನು? ಹಾ, ನೋಡು ಒಂದ್ಸರಿ.
ಬಂಗಾರಿ ಬಿಡಮ್ಮ ಅವ್ನ್, ಬಿಡು ಅವನ್ ಕೈ, ಅವ್ನ್ ಸರಿಯಿಲ್ಲ. ನೀನಿನ್ನೂ ನಿಮ್ಮ ಅಣ್ಣನ ದೂರ ಮಾಡ್ದವನು ಅವನು. ಬಿಡು ಅವನ್ ಕೈ, ಅವ್ನ್ ಬೇಡ ನಮ್ಗೆ. ಅವನಿಂದ ದೂರ ಇದ್ರೇನೆ ನಮ್ಗೆ ಒಳ್ಳೇದು. ಅವ್ನ್ ಸರಿ ಇಲ್ಲ.
ನನ್ ತಪ್ಪಾಗೋಯ್ತಮ್ಮ ಬಂಗಾರಿ, ನನ್ ತಪ್ಪಾಗೋಯ್ತು, ತಪ್ಪಾಗೋಯ್ತು. ನಿಮ್ಮ ಅಮ್ಮನ ಹತ್ರ ನನ್ನ ತಪ್ಪು ಕ್ಷಮೆನೇ ಇಲ್ಲ. ನಾನು ಅವತ್ತು ಮಾಡಿದ ತಪ್ಪೆ ಸಂಗೀತ. ಇವಾಗ ನೀನು ಹೂ ಅನ್ನು, ಇವತ್ತೇ ಹೋಗಿ ಬಬ್ಲುನ್ ಕರ್ಕೊಂಬರೋಣ ಸಂಗೀತ. ತಿರ್ಗಾ ಕೋರ್ಟ್ಗೆ ಹೋಗೋಣ ಸಂಗೀತ. ಬಬ್ಲು ನಾನೇ ನೋಡ್ಕೊಂತೀನಿ ಸಂಗೀತ. ನನ್ನನ್ನು ಮಾತ್ರ ದೂರ ಮಾಡಬೇಡ್ರಿ ಸಂಗೀತ. ನಿಮ್ಮನ್ನೆಲ್ಲ ಬಿಟ್ಟಿರೋ ಶಕ್ತಿ ನಂಗಿಲ್ಲ ಸಂಗೀತ.
ನೋಡುವ, ನೀನು ಮೊಸಳೆ ಕಣ್ಣೀರ್ಕೆಲ್ಲ ಕರ್ಗೊಳಲ್ಲ ನಾನು, ಆಯ್ತಾ? ನೀನ್ ಎಂಥವನು ಏನು ಅಂತ ಅವತ್ತು ಕೋರ್ಟಾಗೆ ನೋಡ್ದೆ. ಏನೋ ಕೊಡ್ತಾ ಇದ್ದೆ ನನ್ನ ಮಗನ್ಗೆ? ನೀನ್ ಏನ್ ಕೊಡ್ತಾ ಇದ್ದೆ? ನಿನ್ನ ಹತ್ರ ಏನ್ ಗತಿ ಐತೆ? ಹಾ, ನನ್ ಮಗುನ್ ಸಾಕಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಾಗಿ ಹೇಳ್ದಲ್ಲ ನೀನು. ಎಂತ ಮನುಷ್ಯತ್ವ ಹೇಳ್ದ. ಥು, ನನ್ನ ಬಾಯೊಳಗೆ ಹೊಲ್ಸು ಮಾತು ಮಾತಾಡ್ಬಾರ್ದು ಅನ್ಕೊಂತೀನಿ, ಆದ್ರೂ ನಿನ್ನ ನೋಡಿದ್ರೆ ಅಷ್ಟು ಕೋಪ ಬರ್ತೈತೆ ನನಗೆ. ಫಸ್ಟ್ ಇಲ್ಲಿಂದ ಹೋಗು, ಹೋಗು ಇಲ್ಲಿಂದ.
ಸಂಗೀತ, ತಪ್ಪಾಯ್ತು ಅಂತ ಹೇಳ್ತಾವನಲ್ಲಮ್ಮ. ಏನೋ ಅವತ್ತು ಆಗಿದ್ದಾಗೋಯ್ತು, ಹೇಳ್ಕೆ ಮಾತು ಕಟ್ಕೊಂಡು ಹಂಗೆ ಮಾಡ್ಬಿಟ್ನಾ ಎಲ್ಲ ನೋಡ್ಕೊಂಡು ಈ ಒಂದು ಕಿತಾಂಗ್ ಕ್ಷಮಿಸ್ಬಿಡಮ್ಮ. ಏನ್ ಮಾಡ್ತೀಯಾ? ಹಾ, ಅಲ್ಲ, ಗಂಡು ದಿಕ್ಕಿಲ್ದಿರ ಈ ಪ್ರಪಂಚದಾಗ ಬದುಕಕ್ಕಾಗ್ತದೇನಮ್ಮ? ಬದುಕಕ್ಕಾತೈತಾ? ನೀನೇ ಹೇಳು.
ಮವ, ಇವನ್ ಸವಾಸನ ನನಗೆ ಬೇಕಾಗಿಲ್ಲ. ನಾನು ಇವನ್ ಜೊತೆಗಿರಲ್ಲ. ನಾನು ನನ್ನ ಮಗು ಇಲ್ಲಿರೋದಕ್ಕೆ ತಾನೇ ನೀವೆಲ್ಲರೂ ಬಂದು ಹಿಂಸೆ ಕೊಡ್ತಾ ಇರೋದು ನನ್ಕ. ಹಾ, ನಾನು ನನ್ನ ಮಗನ ಎಲ್ಲಾದ್ರೂ ದೂರ ಹೊರಟೋದ್ರೆ ಅವಾಗ ಏನ್ ಮಾಡ್ತೀರಾ ನೀವು? ಏನ್ ಮಾಡ್ತೀರಾ ಮವ? ನಾವು ಇಲ್ಲಿದ್ದು ತಪ್ಪು ಮಾಡಿದ್ರಿ, ಎಲ್ಲರೂ ಬರೋದೆ, ಎಲ್ಲವರೂ ಬರೋದೆ, ನುಗ್ಗುತ್ತಾ ಇರೋದೆ ಮನೆಯೊಳಕ್ಕೆ, ಕೇಳ್ತೀರಾ ಮಾಡ್ತೀರಾ? ಏನಿದೇನ್ ಮನೇನಾ ಇಲ್ಲ ಧರ್ಮ ಛತ್ರ ನಮ್ಮವ?
ಹಂಗಾದ್ರೆ ನಾವೆಲ್ಲ ಬರ್ಕೊಡ್ತೇನಮ್ಮ ನಿಮ್ಮ ಮನೆಕ?
ನೀವು ಬರ್ಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಈ ಮನುಷ್ಯನ ಯಾಕೆ ಕರ್ಕೊಂಬಂದ್ರಿ? ಯಾಕೆ ಕರ್ಕೊಂಬಂದ್ರಿ ಮವ ನಮ್ಮ ಮನೆ ಒಳಕ? ಇವನಿಂದ ನಾನು ಅನುಭವಿಸ್ತಾ ಇರೋದೇ ಸಾಕು, ಇವನ್ ಸವಾಸ ನನಗೆ ಬೇಕಾಗಿಲ್ಲ.
ಹಂಗೆಲ್ಲ ಮಾತಾಡ್ಬೇಡಮ್ಮ. ಯಾರೋ ಹಿಂಗೆ ಮಾವನ್ ತೋಗ್ಬೇಕು ಅಂತಂದ್ರು, ನಿಮ್ದು ಅದಲ್ಲ, ನೀನು ಮಾತಾಡೋಣ ಅಂತ ನಾನು ಬಂದೆ. ನಾನು ಬರ್ತೀನಿ ಅಣ್ಣ ದೇವಣ್ಣ ಅಂತನು, ಬಾಪ್ಪ ಅಂತ ಕರ್ಕೊಂಬನ್ನಿ. ಹಂಗೆಲ್ಲ ಮಾತಾಡ್ಬೇಡಮ್ಮ, ಬೇರೆಯವ್ರ ಮನೆಗೆ ಬಂದವನ? ಹಾ, ತನ್ನ ಹೆಂಡತಿ ತನ್ನ ಮಗನಿರೋ ಮನೆಗೆ ಬಂದಿರುತ್ತಾನೆ. ಏನೋ ತಪ್ಪಾಗೋಯ್ತಮ್ಮ, ಈ ಒಂದ್ಸರಿ ಹಂಗೆ ಕ್ಷಮಿಸ್ಬಿಡಮ್ಮ.
ಇಲ್ಲ ಮವ, ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ. ನಾನು ಯಾವ ಕಾಲಕ್ಕೆ ಕ್ಷಮಿಸ್ಬೇಕು, ಯಾವ ಕಾಲಕ್ಕೆ ಕ್ಷಮಿಸ್ಬೇಕು ಮವ? ಇಲ್ಲ ಇಲ್ಲ, ನನ್ನನ್ನ ಬಬ್ಲುನ ಯಾವತ್ತು ದೂರ ಮಾಡಿದ್ನ ಆವತ್ತ ಇವನ್ಗೂ ನಂಗೂ ಸಂಬಂಧ ಕಿತ್ತೋಯ್ತು. ಇನ್ನು ಡೈವರ್ಸ್ ಕೊಡ್ತೀರ ಹಂಗೆ ಇದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ ಮವ, ನನಗ್ ಬುದ್ಧಿ ಇಲ್ಲ. ಡೈವರ್ಸ್ ಕೊಟ್ಟಿದ್ರೆ ಇವ್ನು ಇವತ್ತು ನಮ್ಮ ಮನೆ ಬಾಗಿಲ್ವರೆಗೂ ಬರಕ್ಕೆ ಆಗ್ತಾ ಇರ್ಲಿಲ್ಲ.
ಸಂಗೀತ, ಇವಾಗ ನಾನು ಏನು ಮಾಡ್ಬೇಕಂತ ಹೇಳು ಸಂಗೀತ. ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಸಂಗೀತ, ನೀನು ಮಾತ್ರ ದೂರ ಆಗ್ಬೇಡ ಸಂಗೀತ. ನನ್ನ ಮಗನ ನೋಡು ಸಂಗೀತ, ನನ್ನ ಮಗನಿಗೋಸ್ಕರ ನಾವಿಬ್ರು ಚೆನ್ನಾಗಿರೋಣ ಸಂಗೀತ.
ಬೇಕಾಗಿಲ್ಲ, ಬೇಕಾಗಿಲ್ಲ. ನಾಳೆ ಬೆಳಿಗ್ಗೆ ಕೋರ್ಟ್ಗೆ ಹೋಗಿ ಹೇಳ್ತೀಯಾ ನನ್ನ ಮಗನ್ ನಾನು ಸಾಕಕ್ಕಾಗಲ್ಲ ಅಂತ? ಅವಾಗ ನನ್ನ ಮಗನು ಬೀದಿ ಪಾಲಾಗ್ಬೇಕಾ? ನಿನ್ ಸವಾಸನೆ ನನಗೆ ಬೇಕಾಗಿಲ್ಲ. ನಾನುಂಟು, ನನ್ನ ಮಗನುಂಟು. ಫಸ್ಟ್ ಇಲ್ಲಿಂದ ನಾನು ಜಾಗ ಖಾಲಿ ಮಾಡ್ತೀನಿ. ನಾನು ಇಲ್ಲಿರೋದೇ ತಪ್ಪಾಯ್ತು. ಇಲ್ಲಿರಲ್ಲ ನಾನಿನ್ನ ಒಂದು ನಿಮಿಷ ಕೂಡ ಇರಲ್ಲ.
ಹಂಗೆಲ್ಲ ಮಾಡ್ಬೇಡಮ್ಮ, ಎತ್ತು ಹೋಗ್ಬೇಡಮ್ಮ, ಇಲ್ಲೇ ಇರಮ್ಮ. ಇನ್ಮೇಲೆ ನಾವ್ ಯಾರೂ ಬರಲ್ಲ, ನೀನು ಆರಾಮಾಗಿರಮ್ಮ. ನಮ್ದೇ ತಪ್ಪಾಯ್ತು ಬಂದಿದ್ದು. ಏ ರಾಜಪ್ಪ, ಬಾರ ಹೋಗೋಣ, ಬಾ ಹೋಗೋಣ. ಎಲ್ಲೋ ಯಾರೋ ಚೆನ್ನಾಗಿರ್ಲಿ ಬಾ, ನಮ್ಮಿಂದ ಯಾಕೊಬ್ಬರಿಗೆ ತೊಂದರೆ ಆಗ್ಬೇಕು, ಬಾಪ್ಪ ಹೋಗೋಣ.
ನಡಿ ಇಲ್ಲಿಂದ ಫಸ್ಟು, ನಡಿ ಆಚೆ ನಡಿ.
ನೀನು ಇಲ್ಲೇ ಖುಷಿಯಾಗಿರಮ್ಮ. ಏನೋ ಮಾವಿನ ಗಿಡಗಳಿದ್ವಲ್ಲ, ಅದಕ್ಕೆ ಕೇಳೋಣ ಅಂತ ಬನ್ನಿ. ನೀನು ಇಷ್ಟೊಂದು ನಿಷ್ಠುರವಾಗಿ ಮಾತಾಡಿದ್ಮೇಲೆ ನಾವೆಲ್ಲ ತಿರ್ಗಿ ಬರಕ್ ಹೋಗಲ್ಲಮ್ಮ. ಏನೋ ನಮ್ಮ ಮಗು ಅವಳಲ್ಲ ಅಂತ ಒಂದು ಸ್ವತಂತ್ರದ ಮೇಲೆ ಬಂದ್ರೆ, ನೀನ್ ಹಿಂಗೆಲ್ಲ ಮಾತಾಡಿದ್ಮೇಲೆ ತಿರ್ಗಿ ನಾವ್ಯಾಕಮ್ಮ ಬರಕ್ ಹೋಗೋಣ? ಬರಲ್ಲ ಬಿಡಮ್ಮ, ನಿನ್ ಮನ್ಸಿಗೆ ಏನು ಬೇಜಾರು ಮಾಡ್ಕೊಂಬೇಡ.
ಹಂಗಲ್ಲ ಮವ, ನೀವೇ ಅರ್ಥ ಮಾಡ್ಕೊಬೇಕು. ಅವತ್ತು ಒಂದೇ ಒಂದ್ ದಿವಸ ಕೋರ್ಟ್ ಒಳಗೆ ಮಗು ನೋಡ್ಕೊಂತೀನಿ ಅಂತ ಹೇಳಿದಿದ್ರೆ ಏನಾಗ್ಬಿಡ್ತಾ ಇತ್ತು ಮವ? ಏನಾಗ್ಬಿಡ್ತಾ ಇತ್ತು? ಇವನ ಹತ್ರ ಏನ್ ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೇನ್ ಮವ ಆ ಮಗುಗ್ ಬರ್ಕೊಡಕ್ಕೆ? ಅಲ್ಲಿಗೆ ಇವನ್ ಮಾಡಿದ ತಪ್ಪೇನ್ ಬರಿಲ್ಲ, ನಾನ್ ಮಾಡಿದ ತಪ್ಪೇ ಅಲ್ಲ ನಿಮ್ಗೆ ಕಾಣಿಸ್ತಾ ಇರೋದು? ಇವಂದೇನ್ ತಪ್ಪಿಲ್ಲ ನಿಮ್ ದೃಷ್ಟಿ ಒಳಗೆ, ನಂದೇ ತಪ್ಪು. ಸರಿ ಮವ, ಅದ್ಯಾರನ್ನ ಕರ್ಕೊಂಬಂದು ಮಾವನ್ ಗಿಡಕ್ಕೆ ತೋರ್ಸೋಗ್ರಿ. ನೀವು ಬನ್ರಿ, ಮಾತಾಡ್ಕೊಂಡು ಹೋಗ್ರಿ. ಇವನು ಮಾತ್ರ ಕರ್ಕೊಂಡ್ ಬರ್ಬೇಡ್ರಿ ಮವ. ನನ್ಗೆ ಇವನ್ ಮುಖ ನೋಡಕ್ಕೂ ಅಸಹ್ಯ ಆಗ್ತೈತೆ. ಸುಮ್ನೆ ನನ್ನನ್ನು ನಿಷ್ಠುರ ಮಾಡ್ಬೇಡ್ರಿ ನೀವು. ಇವನ್ ಫಸ್ಟ್ ನಮ್ಮ ಮನೆಯಿಂದ ಆಚೆಗೋಗ್ಲಿ.
ಸರಿನಮ್ಮ, ಏನೋ ಒಂದು ರೇಟು ಮಾತಾಡಿ ಕೊಡ್ತೀನಿ ನಾನು, ಅವರೇ ಕಾವಲಿರ್ತಾರೆ.
ಸರಿ ಮವ, ಇಲ್ಲಿ ಕಾವಲಿರಕ್ಕೂ ಯಾರು ಜನ ಜಾಸ್ತಿ ಇಲ್ಲ, ಕೊಟ್ಬಿಡೋಗ್ರಿ, ಅವರೇ ಕಾವಲಿರ್ಲಿ.
ನೋಡ್ದ ದೇವಣ್ಣ, ನೋಡ್ದ ಎಷ್ಟು ಕೋಪ ಮಾಡ್ಕೊಂಡು ನನ್ನ ಮೇಲೆ.
ನೀನು ಮಾಡಿರೋದು ಸರಿನಾ ರಾಜಪ್ಪ? ಹಾಂ, ಇವಾಗ ಆ ಹುಡುಗಿ ಮೇಲೆ ನಿಷ್ಠೂರ ಮಾಡಿದ್ರೆ ನೀವು ಮಾಡಿದ ತಪ್ಪು, ನೀನು ನಿಮ್ಮ ಅಣ್ಣ ಮಾಡಿದ್ದು. ಸರಿ ಬಾಪ, ಹೋಗನ್ ಬಾ. ಯಾಕೆ ಆ ಮಗುಗೆ ನಮ್ಮಿಂದ ತೊಂದರೆ ಆಗಬೇಕು? ಬಾ ಹೋಗೋಣ.